ನಿಜ ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ ಅಂತ. ಸೊ ಸೂಪರಾಗಿದೆ, ಸೇಮ್ ಹೋಟೆಲ್ ಥರನೇ ಇದೆ ಟೇಸ್ಟು. ಬಟ್ ಅವರು ತುಪ್ಪ ಹಾಕ್ತಾರೆ, ತುಪ್ಪ ಹಾಕಿಲ್ಲ, ನಾನು ಎಣ್ಣೆ ಹಾಕಿದ್ದೀನಿ. ಅದು ಚೆನ್ನಾಗಿದೆ. ಓಪನ್ ಮಾಡಿ ತೋರ್ಸೋದು ಹೆಂಗೈತೆ ಒಳಗಡೆ.
ವಾವ್, ಕೆಂಪು ಚಟ್ನಿ ಆಡ್ಸ್ಬಿಟ್ಟಿದ್ಯಾ?
Masala dose ಕೆಂಪು ಚಟ್ನಿ ಆಡಿಸ್ತೀನಿ, ಆಡಿಸ್ತಾರಾ?
ನಾನು ಅದೆಲ್ಲ ಆಡ್ಸಿಲ್ಲ, ಬರೀ ಪಲ್ಯ ಹಾಕೋತಾಳೆ ಅನ್ಕೊಂಡಿದ್ದೆ.
ಇಲ್ಲ, ಅದೆಲ್ಲ ಮಾಡಿದ್ದೀನಿ. ಚೆನ್ನಾಗೈತಾ?
ಚೆನ್ನಾಗೈತೆ, ರೋಸ್ಟಾಗೈತೆ ನೋಡಿ. ರೆಡ್ಡು, ಬ್ಲ್ಯಾಕು, ಗ್ರೀನು, ವೈಟು ಎಲ್ಲ ಕಾಣಿಸ್ತೈತೆ.
ಎಲ್ಲ ಕಾಣ್ತೈತಾ? ನಾನು
ನೀನು ಕಾಣ್ತಿಲ್ಲ. ಆಯ್ತು ಹೋಗಪ್ಪ ಸರ್,
ಎಲ್ಲಿಗೆ ಹೋಗಲಿ?
ತಿನ್ನಾಕ್ರೆ ಬಿಡ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Dhruva Shetty.
Welcome back to YouTube channel Ramya Shetty vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಫ್ಟರ್ ಲಾಂಗ್ ಟೈಮ್ ಬಂದ ಇಂಟ್ರಿಗೆ.
ಹ್ಞೂ, ಅಷ್ಟು ಲಾಂಗ್ ಟೈಮ್ ಆಮೇಲೆ ನಾನು ಕೂಗ್ತಾವೆ ಇಂಟ್ರಿಗೆ.
ಏನಿಲ್ಲ, ಬಾ ಅಂತಂದೆ ಬಂದ ರೆಡಿಯಾಗಿ ಅಷ್ಟೇ, ಏನಿಲ್ಲ. ಸೊ ಏನು ಮಾಡ್ತಿದ್ದೀನಿ ಅಲ್ವಾ?
ವಿಡಿಯೋ
ಅಲ್ಲ, ಏನು ರೆಸಿಪಿ ಮಾಡ್ತಿದ್ದೀನಿ
ಹ್ಞೂ, ಹಂಗೇನು ಗೊತ್ತು
ಹಂಗೂ ಗೊತ್ತಿಲ್ಲ ಏನು ಮಾಡ್ತಿದ್ದೀನಿ ಅಂತ. ಸೊ ಇವತ್ತು ಒಂದು ಮಸಾಲೆ ದೋಸೆ ಟ್ರೈ ಮಾಡ್ತಿದ್ದೀನಿ.
ಏನ
ಮಸಾಲೆ ದೋಸೆ
ತಿನ್ಬೋದು ತಾನೆ?
ತಿನ್ಬೋದು, ಏನಿಲ್ಲ. ಹೋಟ್ಲ್ ಕೊಟ್ಟರೆ ಅರವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇರ್ಬೋದಲ್ಲ?
ಐವತ್ತು ರೂಪಾಯಿ ಇರಬೇಕು.
ಹ್ಞೂ, ಐವತ್ತು ರೂಪಾಯಿ ಇರ್ಬೋದು. ಸೊ ಅದಕ್ಕೆ ಇವತ್ತು ಮನೇಲೇ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ.
ಆದರೆ ನಾನು ಕಾಸೆಲ್ಲ ಕೊಡಲ್ಲ ನಿನಗೆ.
ಕೊಡ್ಬೇಡ, ತಿನ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳು ಸಾಕು.
ಹ್ಞೂ,
ಚೆನ್ನಾಗಿದೆ, ಇನ್ನು ಮುಂದೆ ಮಾಡ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ ಇವತ್ತೆ.
ಇವರಿಗೆ ಕಾನ್ಫಿಡೆನ್ಸ್ ಇಲ್ಲ.
ಹಂಗೇನಿಲ್ಲ, ಐತೆ ಕಾನ್ಫಿಡೆನ್ಸು. ಅದು ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ವಲ್ಲ, ಇದೆ ಫಸ್ಟ್ ಟೈಮ್ ಎಲ್ಲ ಮಾಡ್ತಿರೋದು. ಸೊ ಅದಕ್ಕೆ ಅಷ್ಟೇನೇನಿಲ್ಲ.
ಆಯಿತು,
ಸೊ ಬಂದಿದ್ದ ವ್ಲಾಗ್ನ ಮಸಾಲೆ ದೋಸೆಗೆ ಚಟ್ನಿ ಮಾಡೋದಕ್ಕೆ ಏನು ಬೇಕು ತೋರಿಸ್ಕೊಡ್ತೀನಿ ಬನ್ನಿ.
ಶುರು ಮಾಡೋಣ.
ಮೂರು ಟೇಬಲ್ ಸ್ಪೂನ್ ಆಗಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಎಸ್ಲು ಬೆಳ್ಳುಳ್ಳಿ, ಒಂದು ಆರು ಬ್ಯಾಡಗೆ ಮೆಣಸಿನ್ಕಾಯಿ, ಹಸಿ ಈರುಳ್ಳಿ ಒಂದು ಗೆಡ್ಡೆ, ಆರು ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ಇವಾಗ ಬೆಳ್ಳುಳ್ಳಿ, ಬ್ಯಾಡಗೆ ಮೆಣಸಿನ್ಕಾಯಿ, ಈರುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ, ಜೀರಿಗೆ ಇದಿಷ್ಟು ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೋಬೇಕು. ಸೊ ಒಂದು ಪ್ಯಾನ್ ಮಡಗಿದ್ದೀನಿ ಇವಾಗ. ಒಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಿದ್ದೀನಿ. ಹಾಗೆ ಒಂದು ಎಸ್ಲು ಬೆಳ್ಳುಳ್ಳಿ, ಹಾಗೆ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಬಂದು ಗೋಲ್ಡನ್ ಬ್ರೌನ್ ಬರಬೇಕು. ಹಾಗೆ ಇವಾಗ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ಬ್ಯಾಡಗೆ ಮೆಣಸಿನ್ಕಾಯಿನ, ಹಾಗೆ ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಬ್ಯಾಡಗೆ ಮೆಣಸಿನ್ಕಾಯಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಎಣ್ಣೆಲಿ. ತುಂಬ ಸೀಸ್ಕೊಳಕ್ಕೆ ಹೋಗಬೇಡಿ, ಲೈಟಾಗಿ ಫ್ರೈ ಮಾಡ್ಕೊಳ್ಳಿ ಸಾಕು. ಸೊ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಆರಬೇಕು ಇದು. ಆರಿದ್ಮೇಲೆ ಇವಾಗ ಜಾರ್ಗೆ ಹಾಕೊಳ್ಳೋಣ. ಇವಾಗ ಜಾರ್ಗೆ ಈರುಳ್ಳಿ ಹಾಕೋತಿದ್ದೀನಿ, ಹಾಗೆ ಹುಣಸೆಹಣ್ಣು, ಹುರ್ಗಡ್ಲೆ. ಹುರ್ಗಡ್ಲೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಆರಿದೆ ಇವಾಗ ಮೆಣಸಿನ್ಕಾಯಿ ಹುರಿದಿರೋದು, ಮೆಣಸಿನ್ಕಾಯಿನ ಇವಾಗ ಹಾಕೋತಿದ್ದೀನಿ ಜಾರ್ಗೆ. ಸೊ ಯೂಶ್ವಲಿ ನಾವು ಮಸಾಲೆ ದೋಸೆ ಮಾಡಲ್ಲ, ಪ್ಲೈನ್ ದೋಸೆನೇ ಮಾಡೋದು. ಸೊ ಇವತ್ತು ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ಸೊ ಜಾರ್ಗೆಲ್ಲ ಹಾಕೊಂಡಾಯ್ತು, ನೀರೇನು ಹಾಕೊಳಕ್ಕೆ ಹೋಗಬೇಡಿ. ಸೊ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಸೊ ತರತರಾಗಿ ರುಬ್ಕೊಳ್ಳಿ, ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋಕೆ ಹೋಗಬೇಡಿ. ಸೊ ಇವಾಗ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಿದ್ದೀನಿ ಅದೇ ಪ್ಯಾನ್ಗೆ.
ಎಣ್ಣೆ ಕಾದ್ಮೇಲೆ ಇವಾಗ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಿಟಪಟ ಅಂದಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಸೀಸ್ಕೊಬೇಡಿ ಹಸಿಮೆಣ್ಸಿನ್ಕಾಯಿನೂ. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ ಒಂದು ಮೂರು ಗೆಡ್ಡೆ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಗೋಲ್ಡನ್ ಬ್ರೌನ್ ಬರಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಬೇಗ ಬೇಯಬೇಕು ಅಂತಂದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಏನು ಉಪ್ಪೇನು ಹಾಕೊಳ್ಳಿ, ಲಾಸ್ಟಲ್ಲಿ ಹಾಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾದ್ರಿ. ಸೊ ಚೆನ್ನಾಗಿ ಬೆಂದಾದ್ಮೇಲೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀವಿ. ಉಪ್ಪು ಹಾಕಿದ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅರಶಿನದ ಪುಡಿ ಹಾಕ್ತಿದ್ದೀನಿ ಒಂದು ಟೇಬಲ್ ಸ್ಪೂನ್ ಅಷ್ಟು. ಆಪ್ಷನಲ್ ಅರಶಿನದ ಪುಡಿ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ನಾವು ಹಾಕೋತಿದ್ದೀವಿ. ಸೊ ಅರಶಿನದ ಪುಡಿಯನ್ನು ಅಷ್ಟೇ ಹಾಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಸೊ ಆಲೂಗೆಡ್ಡೆನೂ ಅಷ್ಟೇ ಒಂದು ಮೂರು ಬೇಯಿಸ್ಕೊಂಡಿದ್ದೆ ಅದು. ಸೊ ಚೆನ್ನಾಗಿ ಬೇಯಿಸ್ಕೊಂಡು ಸಿಪ್ಪಲ್ಲೇ ತೆಗೆದಿಟ್ಟಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಕೂಡ ಮಾಡಿದ್ದೀನಿ. ಸ್ಮ್ಯಾಶ್ ಮಾಡಾದ್ಮೇಲೆ ಇವಾಗ ಈರುಳ್ಳಿಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಆಲೂಗೆಡ್ಡೆ ಹಾಕಿದ್ಮೇಲೆ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ. ಸೊ ಫೈನಲಾಗಿ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. ನಾವು ಆಲೂಗಡ್ಡೆ ಪಲ್ಯ ಮಾಡೋದು ತುಂಬ ರೇರು, ಸೊ ಇವತ್ತು ಮಾಡಿದ್ದೀನಿ. ಸೊ ಒಂದು ಕಡೆ ತವ ಕೂಡ ಕಾದಿದೆ, ಇವಾಗ ದೋಸೆ ಮಾಡೋಣ. ಸೊ ಲೋ ಫ್ಲೇಮಲ್ಲೇ ದೋಸೆ ಮಾಡೋಣ, ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ದೋಸೆ ಕಲ್ಲಿಗೆ ಅಂಟ್ಕೊಳ್ಳುತ್ತೆ. ಸೊ ಎಣ್ಣೆ ಕೂಡ ಹಾಕಿದ್ದೀನಿ. ತುಪ್ಪ ಬೇಕಾದ್ರೂ ಹಾಕೋಬೋದು, ಎಣ್ಣೆ ಬೇಕಾದ್ರೂ ಹಾಕೋಬೋದು. ನಾನು ತುಪ್ಪ ಏನು ಹಾಕ್ತಿಲ್ಲ, ಎಣ್ಣೆ ಹಾಕ್ತಿದ್ದೀನಿ ನಾನು. ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಚೆನ್ನಾಗಿ ಬೆಂದಿದೆಯಾ ಅಂತ ನೋಡಿಕೊಂಡು ಆಮೇಲೆ ತಿರ್ವಾಕೊಳ್ಳೋಣ. ಸೊ ಇವಾಗ ತಿರ್ವಾಕೋತಿದ್ದೀನಿ. ಎರಡು ಕಡೆನೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಅದೇ ರೋಸ್ಟ್ ಆಗುತ್ತೆ. ನಾವು ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗುತ್ತೆ. ಸೊ ನೋಡ್ಬೋದು ಇವಾಗ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಿದ್ದಕ್ಕೆ ಸ್ವಲ್ಪ ರೋಸ್ಟಾಗಿ ಬಂದಿದೆ. ಸೊ ಈ ಟೈಮಲ್ಲಿ ನಾನು ರುಬ್ಕೊಂಡಿದ್ದೀನಲ್ಲ ಖಾರ, ಅದನ್ನ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ನೋಡೋಷ್ಟು ಹಾಕ್ಕೊಳ್ಳಿ. ನಾನು ಸೊ ನನಗೆ ಖಾರ ಅಂದರೆ ತುಂಬ ಇಷ್ಟ, ಸೊ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೋತಿದ್ದೀನಿ. ನಿಮಗೆ ಏನಾದ್ರು ಖಾರ ಏನಾದ್ರು ಕಡಿಮೆ ಬೇಕು ಅಂದರೆ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಮ್ಮನೇಲಿ ಯೂಶ್ವಲಿ ಎಲ್ಲರೂ ಖಾರ ಜಾಸ್ತಿ ತಿಂತೀವಿ, ಸೊ ಅದರಿಂದ ನಾನು ಒಂದು ಸ್ಪೂನ್ ಹಾಕೋತಿದ್ದೀನಿ. ಸೊ ಖಾರ ಎಲ್ಲ ಹಾಕಿದ್ಮೇಲೆ ಇವಾಗ ಆಲೂಗಡ್ಡೆ ಪಲ್ಯ ಹಾಕ್ತಿದ್ದೀನಿ. ಸೊ ನೋಡಿದ್ರಲ್ಲ ಎಷ್ಟು ಸಿಂಪಲ್ಲು ಪ್ರೊಸೀಜರು ಅಂತ. ನಾನು ತೋರಿಸಿದ್ನಲ್ಲ ನಿಮಗೆ ಖಾರದ್ದು ರೆಸಿಪಿ, ಸೊ ಅದೇ ಥರ ಟ್ರೈ ಮಾಡಿ. ದೋಸೆಗೆ ಖಾರ ಮತ್ತು ಪಲ್ಯ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಹಂಗೆ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಇವಾಗ ಮಸಾಲೆ ದೋಸೆ ರೆಡಿಯಾಗಿದೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೀನಿ. ಸೊ ವೀಡಿಯೋ ಎಡಿಟ್ ಮಾಡಬೇಕಾದ್ರೂ ಬಾಯಲ್ಲಿ ನೀರು ಬರ್ತಿತ್ತು, ಸೊ ಇನ್ನೂ ತಿನ್ನಬೇಕು ಅಂತ ಅಷ್ಟು ಚೆನ್ನಾಗಿತ್ತು ದೋಸೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಫೈನಲಾಗಿ ಮಸಾಲೆ ದೋಸೆ ರೆಡಿಯಾಗಿದೆ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ.
ಸೊ ಇವಾಗ ನಾನು ಟ್ರೈ ಮಾಡ್ತಿದ್ದೀನಿ masala dosa. So ಫಸ್ಟ್ ಟೈಮ್ ಮಾಡಿದ್ದು. ಸೊ ಹೆಂಗಿರುತ್ತೆ ಅಂತ ಹೇಳ್ತೀನಿ ರೀ. ಸೇಮ್ ಹೋಟ್ಲು ಥರನೇ ಇದೆಯಾ ಇಲ್ಲ ನಾವು ಮಾಡಿರೋದು ಬೇರೆ ಸ್ಟೈಲ್ ಇದೆಯಾ ಅಂತ ಹೇಳ್ತೀನಿ. ನಿಜ ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ ಅಂತ. ಸೊ ಸೂಪರಾಗಿದೆ, ಸೇಮ್ ಹೋಟೆಲ್ ಥರನೇ ಇದೆ ಟೇಸ್ಟು. ಬಟ್ ಅವರು ತುಪ್ಪ ಹಾಕ್ತಾರೆ, ತುಪ್ಪ ಹಾಕಿಲ್ಲ, ನಾನು ಎಣ್ಣೆ ಹಾಕಿದ್ದೀನಿ.
ಅದು ಚೆನ್ನಾಗಿದೆ. ನಾನು ತೋರಿಸಿದ್ನಲ್ಲ ಖಾರ ಪ್ರೊಸೀಜರ್ ಹೆಂಗೆ ಅಂತ, ಸೇಮ್ ಅದೇ ಥರ ಆಡಿಸ್ಕೊಳ್ಳಿ, ಸಖತ್ತಾಗಿರುತ್ತೆ. ಅದು ನನ್ನ ಜೊತೆಗೆ ಹಾಕೊಂಡು ತಿನ್ಬೋದು ಚಟ್ನಿ ಇದರಲ್ಲಿ. ಸೊ ನಂಗಂತೂ ತುಂಬ ಇಷ್ಟ, ನೀವು ಟ್ರೈ ಮಾಡಿ. ಸೊ ನಮ್ಮ ಅಣ್ಣ ಏನೋ ಬಂದಿಲ್ಲ, ಅವ್ನು ಬರೋಕ್ಕೆ ಮುಂಚೆ ನಾನು ಟೇಸ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಅವನು ಇವಾಗ ಬರ್ತಾನೆ ಡ್ಯೂಟಿಯಿಂದ. ಸೊ ಅವನಿಗೂ ದೋಸೆ ಮಾಡಿಕೊಟ್ಟು ಅವನ ಹತ್ರ ರಿವ್ಯೂ ಕೇಳೋಣ ಬನ್ನಿ.
ಸೊ ಗೈಸ್, Masala dose ready ಮಾಡಿ ಕೊಡ್ತಾಳೆ ತಂಗಿ. ಸೊ ನಾನು ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ ಬನ್ನಿ. ಇದು ನೀನು ಮಾಡ್ದಲ್ಲ, ಅಮ್ಮ ಮಾಡಿದ್ದ?
ನಾನೇ ಮಾಡಿದ್ದು, ಪ್ರಾಮಿಸ್.
ಲೇ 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 ಲೇ.
ಪ್ರಾಮಿಸ್ ಅಂದರೆ ಪ್ರಾಮಿಸ್. ವೀಡಿಯೋದಲ್ಲಿ ಬೇಕಾದ್ರೆ ನೋಡು, ಪ್ರಾಮಿಸ್ ನಾನೇ ಮಾಡಿದ್ದು. ಓಪನ್ ಮಾಡಿ ತೋರ್ಸೋದು ಹೆಂಗೈತೆ ಒಳಗಡೆ.
ವಾವ್, ಕೆಂಪು ಚಟ್ನಿ ಆಡ್ಸ್ಬಿಟ್ಟಿದ್ಯಾ?
Masala dose ಕೆಂಪು ಚಟ್ನಿ ಆಡಿಸ್ತೀನಿ, ಆಡಿಸ್ತಾರಾ?
ನಾನು ಅದೆಲ್ಲ ಆಡ್ಸಿಲ್ಲ, ಬರೀ ಪಲ್ಯ ಕೋತವಳ ಅನ್ಕೊಂಡಿದ್ದೆ.
ಇಲ್ಲ, ಅದೆಲ್ಲ ಮಾಡಿದ್ದೀನಿ. ಚೆನ್ನಾಗೈತಾ?
ಚೆನ್ನಾಗೈತೆ, ರೋಸ್ಟಾಗೈತೆ ನೋಡಿ.
ನೋಡೋಕೆ ಹೆಂಗೆ ಅನಿಸುತ್ತೆ? ಕಲರ್ಫುಲ್ಲಾಗಿ ಕಾಣ್ತೈತಾ?
ಕಲರ್ಫುಲ್ಲಾಗಿ ಕಾಣಿಸ್ತಿಲ್ಲ, ದೋಸೆ ದೋಸೆ ಕಾಣಂಗೆ ಕಾಣಿಸ್ತೈತೆ. ರೆಡ್ಡು, ಬ್ಲ್ಯಾಕು, ಗ್ರೀನು, ವೈಟು ಎಲ್ಲ ಕಾಣಿಸ್ತೈತೆ.
ಎಲ್ಲ ಕಾಣ್ತೈತಾ? ನಾನು
ನೀನು ಕಾಣ್ತಿಲ್ಲ.
ಹ್ಞೂ ಸೊ ನೋಡ್ಬೋದು, ಮಸಾಲೆ ದೋಸೆ ಥರನೇ ಬಂದಿದೆ. ನಂಗೆ ತುಂಬ ಇಷ್ಟ ಆಯಿತು.
ಸೂಪರ್, ನಿಜವಾಗ್ಲೂ ಹೋಟೆಲ್ ಟೇಸ್ಟ್ ಹೆಂಗೆ ಬರೋದು ಹಂಗೆ ಐತೆ, ಸಕ್ಕತ್ತಾಗೈತೆ ಮಾತ್ರ.
ಹೌದಾ? ಮತ್ತೇನೋ ಬೆಳಗ್ಗೆ ಅಂದೆ
ಏನಂದೆ?
ಏನೋ ನೀನು ಮಾಡ್ತೀಯ ನೀನು ಮಾಡ್ತೀಯ ಅಂತ ಆಶ್ಚರ್ಯಪಟ್ಟೆ.
ಆಶ್ಚರ್ಯಪಟ್ಟು ಅಪ್ರು ಯಾವತ್ತು ಮಾಡಿಲ್ವಲ್ಲ ಅದಕ್ಕೆ. ಇನ್ನೊಂದು ಬಿಗ್ ಬೈಟ್.
ಸೂಪರಾಗೈತಾ?
ಆ್ಯಂಡ್ ದೋಸೆನೂ ಕೂಡ ಫುಲ್ ರೋಸ್ಟ್ ಆಗೈತೆ, ಸೂಪರ್ ಆಗೈತೆ.
ಹ್ಞೂ ಇಷ್ಟ ಆಯ್ತಾ?
ಹಾಂ. ಹ್ಞೂ
ಒಪ್ಕೊಂಡೆ ಇವಾಗ ನನ್ನ ಟ್ಯಾಲೆಂಟ್ ಎಂಟದು ಅಂತ.
ಹ್ಞೂ ಆಯ್ತಾಯ್ತು, ಒಪ್ಕೊಂಡೆ. ಇದು ಯಾವಾಗ ಮಾಡಿದ್ದು?
ಹ್ಞೂ
ನೀನು ಮಾಡಿದ ಯಾವಾಗ ಮಾಡಿದ್ದ?
ಅವಳು ಚಟ್ನಿ ಆಡ್ಸಿದ್ಲು, ನಾನು ದೋಸೆ ಸುಟ್ಟೆ.
ಹೆಂಗೆ? ಹಾಂ,
ಲೋ, ನಾನೇ ಕಣ ಚಟ್ನಿ ಇವಾಗ ಇರಪ್ಪ, ದೋಸೆ ಸುಡೋದೇನು ಎಲ್ಲರಿಗೂ ಗೊತ್ತು ದೋಸೆ ಸುಡೋದು. ಅದಕ್ಕೆ ಮಸಾಲೆ ಹಾಕೋದು ನಾನು ಹಾಕಿದ ಮಸಾಲೆ, ಅಮ್ಮ ಸುಟ್ಟಿದ್ದು ಅಷ್ಟೇ.
ಅಮ್ಮನೇ. ಆಯ್ತು ಹೋಗಪ್ಪ ಸರ್,
ಎಲ್ಲಿಗೆ ಹೋಗಲಿ?
ತಿನ್ನಾಕ್ರೆ ಬಿಡ. ತಿನ್ನಲಿ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಗ ಮೈನಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀವರೆಗೂ ಬಾಯ್ ಬಾಯ್, ಟೇಕ್ ಕೇರ್.